ಹಾಯ್ ಹಲೋ, ಇದೊಂದು ರಾಮ ಮತ್ತು ಜಾನಕಿಯ ಸೋಬಾನೆ ಹಾಡು. ಅಂಬುಜಮುಖಿ ಶಾರದೆಯ ಸಾಮ್ರಾಜ್ಯ ಕೊಂದಿಸುವೆ, ಲಂಬೋದರ ನಿನ್ನ ಮಾಂಕಾಯ, ಲಂಬೋದರ ನಿನ್ನ ಮಾಂಕಾಯ, ಮಾಂಕಾಯ ಈ ಸೋಬಾನೆ ಚಂದದಲ್ಲಿ ಕೇಳಿ ಜನರೆಲ್ಲ, ಚಂದದಲ್ಲಿ ಕೇಳಿ ಜನರೆಲ್ಲ. ರಾಮ ಯೋಚನೆ ಮಾಡಿಕೊಂಡು ಕುಳಿತಿದ್ದಾನೆ. ಒಂದಾನೆ ದಿವಸದಳು ಬಹಳಾಲೋಚನೆ ಮಾಡಿ ತೂಗ ಮಂಚು ತಲೆ ವರಿಗ್ಯಾನೆ, ತೂಗ ಮಂಚು ತಲೆ ವರಿಗ್ಯಾನೆ. ಜಾನಕಿ ಕೇಳ್ತಾಳೆ, ಏನೋ ಆಯಿತು ಸ್ವಾಮಿ ಭೋಜನ ಕೇಳಿದಿರಿ, ಜಾನಕಿ ನಗು ನಗುತ್ತ ನೋಡಿದಾಳು, ಜಾನಕಿ ನಗು ನಗುತ್ತ ನೋಡಿದಾಳು. ರಾಮ ಹೇಳ್ತಾನೆ, ನಮ್ಮ ಕಾಲವು ಮೇಲೆ ಪೂರ್ವ ನಾಳುವರಾರೆ, ನಮ್ಮೆಸರಿನ್ನಾರು ಉಳಿಸಾರು, ನಮ್ಮೆಸರಿನ್ನಾರು ಉಳಿಸಾರು. ಜಾನಕಿ ಯೋಚನೆ ಮಾಡ್ತಾಳೆ. ಒಂದಾನೆ ಜನ್ಮದಳು ಶಿವಪೂಜೆ ಮಾಡಿದರೆ ಕಂದರಾಗುವರು ಮಾನೆ ತುಂಬ, ಕಂದರಾಗುವರು ಮಾನೆ ತುಂಬ. ಜಾನಕಿ ಅದೇ ಯೋಚನೆಯಲ್ಲಿ ಮಲ್ಕೊಂಡಿರ್ತಾಳೆ. ಜಾನಕಿಯ ಸ್ವಪ್ನದಲ್ಲಿ ಬ್ರಹ್ಮಾಣೋತ್ತಮ ಬಂದು ತೆಂಗಿನಕಾಯಿ ಕದಳಿದ, ಕದಳಿದ ಫಲಗಳನ್ನು ಮಂತ್ರಿಸಿ ಬ್ರಾಹ್ಮಣೋತ್ತಮರು ಕೊಡುತ್ತಿದ್ರು, ಮಂತ್ರಿಸಿ ಬ್ರಾಹ್ಮಣೋತ್ತಮರು ಕೊಡುತ್ತಿದ್ರು. ಜಾನಕಿ ಕೇಳ್ತಾಳೆ, ಕನ್ಯಾರತ್ನಗಳೆಷ್ಟು ಕಂದರಾಗುವರೆಷ್ಟು, ಜಾನಕಿ ನಗುನಾಗುತ್ತಾ ನೋಡಿದಾಳು, ಜಾನಕಿ ನಗುನಾಗುತ್ತಾ ನೋಡಿದಾಳು. ಕುಮಾರರು ಎಷ್ಟಾಗ್ತಾರೆ, ಕುಮಾರಿಯರು ಎಷ್ಟಾಗ್ತಾರೆ ಅಂತ ಕೇಳ್ತಾರೆ. ಅದಕ್ಕೆ ಲವಕುಶರಿಬ್ಬರು ಭೂಮಿಯ ನಾಳುವರು, ಚಂದ ಚಂದದ ಈವಾರು, ಚಂದ ಚಂದದ ಈವಾರು. ಮುನಿ ಹೋದ 3 ದಿನಕ್ಕೆ ವನಕ್ಕೆ ಶ್ರೀರಾಮರು ಪೋಗಿ, ವನದಲ್ಲಿ ಆ ಮೃಗವ ಗೆಲೇವಾರು, ವನದಲ್ಲಿ ಆ ಮೃಗವ ಗೆಲೇವಾರು. ನೋಡಿ, ಸೀತೆಗೆ ತೊಂದರೆ ಆಗುತ್ತದೆ. ಹೂವ ಮಾಸಿದೆ ಸ್ವಾಮಿ ರಾಮನಿಗರು ಹೇಳುತ್ತಾ, ರಥವ ಹಿಂದಕ್ಕೆ ತಿರುಗಿಸಿ, ರಥವ ಹಿಂದಕ್ಕೆ ತಿರುಗಿಸಿ. 3 ರಾತ್ರಿಯ ಕಳೆದು 4ನೇ ದಿವಸದಳು ಸ್ನಾನವನೇ ಮಾಡಿ ಸೂಚಿತಾಗಿ, ಸ್ನಾನವನೇ ಮಾಡಿ ಸೂಚಿತಾಗಿ. ಸುಚಿತಾದ ಜಾನಕಿಯು ಪರಿಮಳ ಮಲ್ಲಿಗೆಯು ಮೂಡಿಗಿಟ್ಟು, ಪರಿಮಳ ಮಲ್ಲಿಗೆಯು ಮೂಡಿಗಿಟ್ಟು, ಮುಡಿಗಿಟ್ಟು ಜಾನಕಿಯು ರಾಮೋರಿದೆಡೆಗೆ ನಡೆದಾಳು, ರಾಮೋರಿದೆಡೆಗೆ ನಡೆದಾಳು.